ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ನಮ್ಮ ತವ್ರ ಮನ್ಯಾಗ ಯಾರು ಸ್ಟಾರ್ಟ್ ಮಾಡಕ್ಕಂತಾರೆ ನೋಡ್ರಿ. ನಾನಂತೂ ಬೆಳಗಾವಿಗೆ ಬಂದೇನಿ. ನಾನು ಬೆಳಗಾವಿಗೆ ಬಂದ ಆಗಿಂದ ತಂಗಿಗೆ ಹಳ್ಳಿ ಊರಾಗಿದ್ದ ಕುಬ್ಸ ಮಾಡಕ್ಕೆ ಬರಕಂತಾರ, I mean ಸೀಮಂತ ಮಾಡಕ್ಕೆ ಬರಕಂತಾರ. ಸೀಮಂತ ನಿಮ್ಮ ತಂಗಿದೆಲ್ಲ ಮುಗೀತಲ್ಲ, ಮತ್ತೇನು ಸೀಮಂತ ಅಕ್ಕ ಅಂಥೇಳಿ ಅನ್ಕೊಳಕತ್ತೀರಿ. ಇದು ಹಳ್ಳಿ ಕಡೆ ಇರುವಂಥ ಪದ್ಧತಿ ಸಂಪ್ರದಾಯ, ದೊಡ್ಡ ಕುಬ್ಸ ಸೀಮಂತ ಆಗಿಂದ. ಸೊ ಹಳ್ಳಿ ಕಡೆ ಎಲ್ಲ ಹಿಂಗೆ ಕುಬ್ಸ ಮಾಡ್ತಾರೆ ನೋಡ್ರಿ. ಯಾವ ರೀತಿ ಮಾಡ್ತಾರೆ ಏನು ಅಂಥೇಳಿ ವ್ಲಾಗ್ನಾಗ ಶೇರ್ ಮಾಡ್ಕೊಂಡೈತಿ. ವ್ಲಾಗ್ನ ಎಂಡ್ ತನಕ ವಾಚ್ ಮಾಡಿರಿ, ನಿಮ್ಗೆ ಗೊತ್ತಾಗ್ತೈತಿ. ಮತ್ತು ನಾನು ತಂಗಿ ಕುಬ್ಸ ಮಾಡೋದನ್ನು ನೋಡಬೇಕಾಗಿತ್ತು, ಹಾಗಾಗಿ ತಂಗಿಗೆ ಹೇಳಿದ್ದೆ ವ್ಲಾಗ್ ಮಾಡು, ನಾನು ನೋಡಬೇಕು ಅಂಥೇಳಿ. ಆ್ಯಂಡ್ ನಾನು ನೋಡೋದ್ರ ಜೊತೆಗೆ ನಿಮ್ಮ ಜೊತೆನೂ ವ್ಲಾಗ್ನ ಶೇರ್ ಮಾಡ್ಕೊಳಕಂತೀನಿ, ಅದ ಖುಷಿ. ಸೊ ಎಲ್ಲಿ ವ್ಲಾಗ್ನ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡಿರಿ. I hope ಈ ವ್ಲಾಗ್ನ ನೀವೆಲ್ಲರೂ ಮಸ್ತ್ ಎಂಜಾಯ್ ಮಾಡ್ತೀರಿ. ತಂಗಿಗೆ ಕುಬ್ಸ ಮಾಡ್ತಾರ, ಸೋಬನ್ ಹಾಡ ಹಾಡ್ಯಾರ, ಮತ್ತು ಒಡಪ ಇಟ್ಟು ಗಂಡನ ಹೆಸರು ಹೇಳ್ಯಾರ, ಮತ್ತು ಮಿಡಲ್ ಮಿಡಲು ಕಾಮಿಡಿನೂ ಆಗೈತಿ. ಮಸ್ತ್ ಎಂಜಾಯ್ ಮಾಡ್ತೀರಿ. ಸೊ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಎಂಡ್ ತನಕ ನೋಡ್ರಿ, ಎಲ್ಲರೂ ಎಂಜಾಯ್ ಮಾಡಿರಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಇನ್ನೂ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ಇನ್ನು ನೆಕ್ಸ್ಟು ನ್ಯಾಚುರಲ್ ಆಗಿ ವ್ಲಾಗ್ ಬರ್ತೈತಿ. ಸಣ್ಣ ತಂಗಿನ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡು ಆಕಿನ ವ್ಲಾಗ್ ಮಾಡ್ಯಾಳ, ಹೆಂಗೆ ಮಾಡ್ಯಾಳ ಏನು ಅಂಥೇಳಿ ನೋಡ್ರಿ. ಪರವಾಗಿಲ್ಲ, ಒಂದು ಮಟ್ಟಿಗೆ ಮಾಡ್ಯಾಳ, ನಾನು ಮಾಡ್ದಂಗೆ ಮಾಡಿಲ್ಲ ಅಂದರು. ಸೊ ಆಕಿಗೆ ವ್ಲಾಗ್ ಮಾಡಿ ರೂಢಿ ಇಲ್ಲ, ನನಗಾತ್ರ ವ್ಲಾಗ್ ಮಾಡಿ ರೂಢಿ ಇಲ್ಲ, ರೂಢಿ ಐತಿ. ಸೊ ನನಗೆ ಎಂಥಾಕಿಗೆ ಹೆಂಗೆ ಮಾಡ್ಬೇಕು ಅನ್ನೋದು ತಿಳಿಯಂಗಿಲ್ಲ. ಸೊ ಇಷ್ಟಾದರೂ ಮಾಡ್ಯಾಳಲ್ಲ, ಅದ ಖುಷಿ ಆಯಿತು. ಸೊ ವ್ಲಾಗ್ ನೋಡ್ರಿ, ಎಂಜಾಯ್ ಮಾಡಿರಿ. ತಂಗಿ ಹೆಂಗೆ ವ್ಲಾಗ್ ಮಾಡ್ಯಾಳ ಅಂತೇಳಿ ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕಗ ಇವತ್ತು ಹಳ್ಳಿಯಾರು ಕುಬ್ಸ ಮಾಡಕ್ಕೆ ಬಂದಾರ್ರಿ. ಏನೇನು ಮಾಡ್ಯಾರ ಅಂತೇಳಿ ಅಡ್ಗೆ ತೋರಿಸ್ತೀನಿ ನೋಡ್ರಿ ನಿಮಗೀಗ. ಶೀರಾ ಮಾಡ್ಯಾರ ನೋಡಿ ಫ್ರೆಂಡ್ಸ್, ಅನ್ನ, ಪಲ್ಯ, ಬದ್ನಿಕಾಯಿ ಪಲ್ಯ ಮಾಡ್ಯಾರ ನೋಡಿ, ಸಾರು ಫ್ರೆಂಡ್ಸ್. ಅ ಬಿರು ಬಾಯ್ ಅತ್ತಿ.
ಬಾ.
ಹ್ಞೂ ಬಂದೆ ಅತ್ತಿ.
ಇಲ್ಲಿ ಕುರ್ಚಿ ಹಾಕೋಣ, ಇದ್ರ ಮ್ಯಾಗ ಕುಂದರ್ಸ್ಬಿಡ್ನ.
ಇಲ್ಲಿ ಕುದುರ ತೆಗಿ, ಇವನು ಒಪ್ಪನ್ ತೆಗಿ, ಇವನು ಒಪ್ಪನ್ ತೆಗಿಬೇ.
ಬರ್ಲಿಲ್ಲ ನಿಮ್ಮ ಅಮ್ಮಾರು? ಕರ್ಕೊಂಡ್ ಮತ್ತೆ ಕೇಳ್ತೇನೆ. ಮತ್ತೆ ಇಲ್ಲಿ ಇದ್ರ ಮ್ಯಾಗ ಕುಂದ್ರಸೋಣ, ಇದ್ರ ಮ್ಯಾಗ ಕುಂದ್ರಸೋಣ, ಮತ್ತೆ ಬೇರೆ ಕುರ್ಚಿ ಹಾಕೋದು, ಬೇರೆ ಕುರ್ಚಿ ಹಾಕತ್ತೀನಿ.
ಬಿರಿಲಿ. ಹಾ, ಮುಖನ ನೋಡಿದೆವ.
ಹ್ಮ್.
ವಿಡಿಯೋ ಮಾಡತ್ತ.
ಅಲ್ಲ, ಕು- ಇದ್ರ ಮ್ಯಾಗ ಕುಂದ್ರಸೋಣ, ಬೇರೆ ಕುರ್ಚಿ ಹಾಕ.
ಹುಲಿ ಕೆರೆಗೆ ನಮ್ಮ ದೊಡ್ಡವ ಬಂದ್ ನೋಡ್ರಿ.
ಅಲ್ಲ, ನೀ ಹೇಳ್ದೆ ಈಗ ಏನು ಹಿಂಗೆ ಕುಂದ್ರಸನ ಅಂದ್ರ ಇಲ್ಲ ಇನ್ನೊಂದು ಕುರ್ಚಿ ಹಾಕ್ತೀನಿ.
ಕಟ್ಟಿಗೆ ಹೊಡ್ದಾಕಿ ನಮ್ ದೊಡ್ಡವ ಬಂದ್ ನೋಡ್ರಿ.
ಬೇರೆ ಕುರ್ಚಿ ಹಾಕ್ಲತ್ತ ಕೇಳಿ ನಿನ್ನ.
ತಮಿಳ್ನಾಡ್ ಅಕ್ಕಿ ಬಂದ್ ನೋಡ್ರಿ ನಮ್ ದೊಡ್ಡವ.
ನನ್ನ ಚಂದ ಅದಿವಲ್ಲ.
ಈಕೆ ಯಾರು?
ಬುದಂಗ್ ಹೊಡ್ದಾಕಿರಿ ನಮ್ಮ ಅಕ್ರಿ.
ಅಲ್ಲೇ ಅಲ್ಲೇ ಕುಂದಿರ್ತಾನ.
ದೊಡ್ಡವಂದೆ ನೀ ಸೀರೆ.
ಬಾ ಒಂದು ಬಾಯ್ ತಿಕ್ಕ ಬಾಯ್.
ಏ ಚಂದ ಐತೆ ಅದು ಕಲರ್.
ಏ!
ಹೋಬೆ ಜಗಲಿ ಸಾಮಾನ್.
ಮಾಡಿ.
ಮಾಡ್ರಿ. ಒಬ್ರ ಹೆಸರು ಹೇಳ್ರಿ.
ಆತ ನೀನು.
ಹಾ.
ದಂಡಿ ಕಟ್ಟಿರಿ ನನ್ನ ದುಂಡಗನ್ನಾಟಿಗೆ, ದಂಡಿ ಕಟ್ಟಿರಿ ನನ್ನ ದುಂಡಗ.
ಏ ಆಗ್ಯಾಗ ಸ್ಟಾರ್ಟ್ ಮಾಡ್ಬೇಕಿತ್ತು.
ಒಳ್ಳೆ ಮಳ್ಳೆ.
ನೀವ್ ಹೇಳ್ರಿ, ನನ್ ಮಗನ ಹೆಸರು ನಾ ಹೇಳ್ತೀನಿ.
ನಮ್ಮ ಹುಡುಗನ ಹೆಸರು ಹೇಳ ನೀನು, ಹೇಳ.
ಅವ್ರು ಹೇಳ್ಬೇಕು.
ನೀ ಹೇಳ, ನೀ ಹೇಳ, ಫಸ್ಟ್ ಹೇಳು.
ಬಸನಗೌಡ್ರು ಎಸ್ ಬೇರೆ ಹೇಳಿ, ಎಸ್ ಬೇರೆ ಹೇಳಿ. ಬಸನಗೌಡ್ರು ಬಸನಗೌಡ್ರು ಅಂತ ಹೇಳಿ. ಒಗಟ ಐತಿ ಹೇಳು.
ನಾವು ಅಡಪೂರ.
ಎಲ್ಲರೂ ಬೇಗನ ಮಲ್ಲಿಗೆ ಮುಡಸಿರೆ.
ಬಂದಿಲ್ಲ.
ಎಡಕ್ ಒಯ್ಬಾರ್ದು ಯಾವತ್ತು ಹಿಂದ್
ಒಂದು ಒಗಟ ಹೇಳ್ರಿ. ಎತ್ತಿ.
ಆಕಿ ಹೇಳ್ತಾಳು ಕೇಳಕಿನ.
ಜಲ್ದಿ ಹೇಳ.
ಎಲ್ಲಾರು ಬೇಗನ ಮಲ್ಲಿಗೆ.
ಏ, ಇದಕ್ ಮರೆ ದಾಳಿನ.
ಇನ್ನೊಬ್ರು ಮಾಡಿ ಬರ್ಸೇವಿ.
ನಿನ್ನ ಕೈ ಕಾಣ್ತಾವ. ನನ್ನ ತೆಗಿ.
ಒತ್ತಟೆ ಆಗತ್ತಂತಾಳ ಆಕಿ.
ಹ್ಮ್.
ಹೋಗು ಮತ್ತ, ಹೋಗುದ.
ರಾಜರ ಮನೆರಿಗೆ ಬೆಳಗುವೆ ನಾರುತಿ.
ಜೊತೆ ಬರ್ಲಿಲ್ಲ. ಯಾಕಪ್ಪ ನೀವು ಒಂದು ಇವನ್ ತಕೋ, ಈಗ ಹೇಳ್ತೀನಿ ನಾನು. ನಮ್ ಜನ ತಕೋ
ಆಗಲೇ ತೆಗ್ದೀನಿ ಹೇಳವನ್ನ.
ಜಾಮಚ್ಚಿ ನಿನಗ್ ಗೊತ್ತಾವ.
ಎತ್ತುವೆ ನಾರುತಿ.
ಉಂಗ.
ರಾಜರಮಣರಿಗೆ ಬೆಳಗುವೆ ನಾರುತಿ.
ಮಾಡ್ರಿ.
ರಾಜರಮಣರಿಗೆ ಬೆಳಗುವೆ
ಅಯ್ಯ ಭೀಮಮ್ಮ ಬರ್ರಿ ಹೋಗಂತ.
ರಾಜರಮಣರಿಗೆ ಬೆಳಗುವೆ ನಾರುತಿಯೇ.
ಅಲ್ಲೇ ಸಾನಿ.
ಮಾಡಿಬಿಡು.
ಅದ ಒಂದ್ ಆದ ಅಲ್ಲಿ ಇನ್ನೊಂದ್ ಹಚ್ಚಿ ಬಿಡ್ರಿ ಒಂದ್.
ಅಲ್ಲನ ಈಗ ಒಂದು ಅಡ್ಡೆ ಒಂದು ಮಂಗಳಾರತಿ.
ಅಯ್ಯ ಒದರ್ತ ಅಯ್ಯ ಅದರ
ಅಯ್ಯ, ಹಂಗ ಅಂದ ಹಂಗ ಹಿಡ್ದೆ.
ಒದ್ರಿ ಒದ್ರಿ ಹೇಳ.
ಹೇಳದನ ಅವ್ರ ಹೆಸರು ಕಡ್ಡಿಗುಂಡು ಚಾವ ಲಕ್ಷ್ಮಣ್ಣ ಅಂತ ಹೇಳ. ಅಯ್ಯ ಮತ್ತೆ ಆಕಿಗೆ ಹೆಂಗ್ ಗೊತ್ತಾಗತ್ತ?
ಆ ಸೀರೆ ಗೊತ್ತಾಯ್ತಾ ಈಗ ಜಂಪರ್.
ಹೇಳ.
ನೀವೇ ನೀವೇ ಹೇಳ್ಬೇಕು, ನಂಗೆ ಕೇಳಕ್ಕಾಗಲ್ಲ. ಎತ್ತಿ ನೀ ಬಾ. ಕೊಟ್ಟಿದ್ದೆ ಯಾರವ?
ಕಡ್ಡಿ ಕಡ್ಡಿಗುಡ್ಡ ಅದು.
ವಾತಿಗೆ ದಡವ.
ಶಾವಕ್ಕ ಲಕ್ಷ್ಮಣ ಕಡ್ಡಿಗುಡ್ಡ ಒಂದ್ ಜಂಪರ್ ಒಂದ್ ಸೀರೆವ. ಅಷ್ಟ ಅದು ಅಡ್ಡ ಹೆಸ್ರು ಪಡ್ಡ ಹೆಸ್ರು ನಡಿ.
ಅದು ಯಾರ್ದು? ಅದು ಇದು ಕ್ಯಾರು.
ಇದು
ಹ್ಮ್.
ಅಳಿಗಾಡ್ಸ್ಬೇಡ ಸಮಯ.
ಇದು ಹಂಗ ಕ್ಯಾರ ಅನ್ನೋದ ನೋಡು.
ಮಲ್ಲಪ್ಪ ಮಲ್ಲಪ್ಪ ಅವ್ರ.
ಅವ್ರ ಅಪ್ಪನ ಹೆಸರು ಏನೈತ?
ಮಲ್ಲಪ್ಪ ಕ್ಯಾರು ಒಂದ್ ಸೀರೆ ಒಂದ್ ಕಣ ಇವ.
ಆ ರಾಜ ಅಡ್ರೆಸ್ ರಾಜೋಡಿ.
ಇದು ಅಂತಾರ ಇದು.
ಶಿವಪ್ಪ ಡೊಳ್ಳಿನ್. ಹಾ.
ಶಿವಪ್ಪ ಡೊಳ್ಳಿನ ಒಂದ್ ಜಂಪರ್ ಒಂದು ಜಂಪರ್.
ಹುಲಿಕೇರಿ.
ಹಣಮವ್ವ ಹುಲಿಕೇರಿ ಒಂದ್ ಜಂಪರ್ ಒಂದ್ ಸೀರೆ.
ಅದು ಇದು ಬೋ ಏನೇ.
ಬೋದರ್ ಕಡ.
ಹಾ, ಬೋದಲ್ಗಡೆ.
ಕಮಲವ್ವ ಒಂದ್ ಸೀರೆ ಒಂದ್ ಜಂಪರ್.
ಹಾಂ.
ನಿಂದಿನ ಮುಡ್ತೇವ್ ನಮ್ನ ಮುಡ್ತೇವ್ ಬಿಡ್ಸಿರ ಕೊಡ್ರಿ ತಿಕ್ಕೊಡ್ರಿ.
ಹಾಂ.
ನೋಡಿದ್ರಲ್ಲ ಫ್ರೆಂಡ್ಸ್, ತಂಗಿಗೆ ಯಾವ ರೀತಿಯಾಗಿ ಕುಬ್ಸ ಮಾಡಿದ್ರು ಅಂಥೇಳಿ. ಹಳ್ಳಿ ಕಡೆ ಈ ರೀತಿಯಾಗಿ ಮಾಡ್ತಾರೆ ನೋಡ್ರಿ. ಮೊದಲಿಗೆ ಒಂದು ಹೊಸ ಸೀರೆನ ಉಡಿಸ್ತಾರ, ನೆಕ್ಸ್ಟು ದಂಡಿ ತೊಗೊಂಬಂದಿದ್ರ ತಲೆಗೆ ದಂಡಿ ಕಟ್ತಾರ, ಸೋಬಾನ್ ಹಾಡ ಹಾಡ್ತಾರ, ಆರತಿ ಬೆಳಗ್ತಾರ. ಆ್ಯಂಡ್ ಬಂದವರೆಲ್ಲರೂ ಕುಬ್ಸ ಮಾಡಕ್ಕೆ ಬಂದಿರ್ತಾರಲ್ಲ, ಸೊ ಅವ್ರ ಅವರೆಲ್ಲರೂ ಆಯರ್ ಮಾಡ್ತಾರೆ ಆ್ಯಂಡ್ ಗಿಫ್ಟ್ನ ಕೊಡ್ತಾರೆ, ಬ್ಲೌಸ್ ಪೀಸು ಸೀರೆನ ಕೊಡೋದು ಹೆಚ್ಚಾನ ಹೆಚ್ಚು. ಸೊ ಇದನ್ನು ಈ ಪದ್ಧತಿ ಬಂದು ತಂಗಿ ದೊಡ್ಡ ಕುಬ್ಸ ಆಗಿಂದ ಊರವರೆಲ್ಲರೂ ಸೇರಿಕೊಂಡು ಮಾಡುವಂತಹ ಸಂಪ್ರದಾಯ ನೋಡ್ರಿ. ಈ ಸಂಪ್ರದಾಯ ಬಂದು ಸ್ಪೆಷಲಿ ಉತ್ತರ ಕರ್ನಾಟಕದ ಕಡೆ ಇರುವಂಥದ್ದು. ಸೊ ಬೇರೆ ಕಡೆ ದಕ್ಷಿಣ ಕರ್ನಾಟಕದ ಕಡೆ ಇಲ್ಲ ಅಂಥೇಳಿ ಅನ್ಕೊತೀನಿ, ನಾನು ಇದುವರೆಗೂ ನೋಡಿಲ್ಲ. ಸೊ ನಮ್ಮ ಕಡೆನೇ ಇರೋವಂಥದ್ದು ಇದು. ಸೊ ಒಬ್ಬೊಬ್ಬರು ಒಂದು ಒಂದೊಂದು ಮನೆಯವ್ರು ಕರ್ಕೊಂಡು ಹೋಗಿನೂ ಊಟ ಮಾಡಿಸಿ ಕಳಿಸ್ತಾರ. ಸೊ ಸ್ವಲ್ಪ ಜನ ಹಿಂಗೆ ಊರವರೆಲ್ಲರನ್ನೂ ಮಾತಾಡಿಕೊಂಡು ಮನೆಗೇನ ಬಂದು ಎಲ್ಲ ತರಕಾರಿ ರೇಷನ್ ಎಲ್ಲ ಅವರ ತೊಗೊಂಡು ಬರ್ತಾರ. ತೊಗೊಂಡು ಬಂದು ಅಡುಗೆನೂ ಅವರ ಮಾಡ್ತಾರ. ಸುಮಾರು ಏನಿಲ್ಲ ಅಂದರೂ ಒಂದು ಏಳೆಂಟು ಊರವರಾದರೂ ಬಂದು ಮಾಡ್ದಂಗೆ ಐತಿ ತಂಗಿ ಕುಬ್ಸನ. ಏಳೆಂಟು ಊರ್ಕಿಂತ ಕಮ್ಮಿನೂ ಆಗಿರ್ಬೋದು, ಹೆಚ್ಚು ಆಗಿರ್ಬೋದು, ನಾನು ಅಷ್ಟೊಂದು ಕೌಂಟ್ ಮಾಡಿಲ್ಲ. ಸೊ ಈ ರೀತಿಯಾಗಿ ಕುಬ್ಸ ಮಾಡ್ಯಾರ ನೋಡ್ರಿ. ಎಲ್ಲ ಈ ಊರು ಹೆಣ್ಮಕ್ಳನ್ನ ಮಾಡ್ದಂಗೆ ಅದಾರ. I mean ಮದುವೆಯಾಗಿ ಗಂಡನ ಊರಿಗೆ ಹೋಗಿರ್ತಾರಲ್ಲ ಬೇರೆ ಊರಿಗೆ, ಸೊ ಅವರು ಒಟ್ಟಾಗಿ ನಮ್ಮೂರವರು ಹಳ್ಳಿ ಊರವರು ಎಲ್ಲ ಸೇರಿಕೊಂಡು ನಮ್ಮ ತಂಗಿ ಕುಬ್ಸಾನ ಮಾಡ್ಯಾರ ನೋಡ್ರಿ. ನಂದು ಇದೇ ರೀತಿ ಕುಬ್ಸ ಮಾಡಿದ್ರು ನನ್ನ ಪ್ರೆಗ್ನೆನ್ಸಿ ಟೈಮ್ನ್ಯಾಗ. ನಮ್ಮದು ಹಳೆ ಮನೆ ಇತ್ತಲ್ಲ, ಸೊ ಹಳೆ ಮನೆ ಬಾಜುಕನ ನಮ್ಮದು ಖಾಲಿ ಜಾಗ ಇತ್ತು, ಸೊ ನಿಮ್ಗೆ ಗೊತ್ತೈತಿ. ಸೊ ಅದ ಜಾಗದಾಗನ ಈಗ ಎರಡು ಮನೆ ಕಟ್ಸೈತಿ. ಒಂದು ಖಾಲಿ ಜಾಗ ಇರೋದ್ರಿಂದ ಅಲ್ಲೇ ಎಲ್ಲ ಒಲಿ ಹೂಡಿ ಅಡುಗೆನ ಮಾಡಿ ನಂದು ಕುಬ್ಸ ಮಾಡಿದ್ರು. ಸೊ ತಂಗಿದು ಈಗ ಮನೆ ಒಳಗನ ಅಡುಗೆ ಎಲ್ಲ ಮಾಡಿ ಮಾಡ್ಯಾರ ನೋಡ್ರಿ.
ದೊಡ್ಡವ ಹೆಂಗೈತಿ ಅಂತ ಹೇಳ್ರಿ, ಹೆಂಗದ ತೋರ್ಸದ್ ನೋಡಿಲ್ ದೊಡ್ಡವ ಹಿಂಗಂದ. ನೋಡಲ್ಲ ನಮ್ಮ ಶಾಲಾ ದೊಡ್ಡ ತೋರ್ಸಿಲ್ದ ಮಸ್ತ್ ಆಗೈತಿ ಅದು. ಶೀರಾ, ಅನ್ನ, ಸಾರು, ಪಲ್ಯ ಮಸ್ತ್ ಆಗೈತಿ. ಓಯ್ ಊಟ ಮಾಡಕತ್ತೀರಿ? ಹೆಂಗಾಗೈತಿ ಊಟ?
ಈಗ ಅಲ್ಲ
ಆ ಮಾಮ ಚಲೋ ಆಗೈತ್ಯಾ? ಹೌದಲ್ಲ, ಉಣ್ಲಾರ ಚಲೋ ಆಗೈತೆ ಅನ್ನಕತ್ತಾನಿ. ಅಯ್ಯೋ ಮಾಮ.
ಮತ್ತೆ ರೊಟ್ಟಿ ಊಟ ಅಲ್ಲ ಮತ್ತೆ.
ಹ್ಞೂ ಅದನ್ನ ನಾ ಮಾಡಿದ್ದು, ಇದು ಅಕ್ಕರ್ ಮಾಡಿದ್ದು, ಆ ದೊಡ್ಡವ್ರು ಮಾಡಿದ್ದು.
ಇಕ್ಕಟ್ಟಿಂದ ಹೇಳ್ತಾರೆ.
ಹ್ಞೂ ಈ ಕಡೆ ತಿಂದ್ಯಾಳ?
ಹಾಕ ಹಾಕ ಏ ಹಾಡ ಕಳ್ಸ.
ಹ್ಞೂ ಊಟ ಮಾಡಕತ್ತೀರಿ ಅಕ್ಕ?
ಓಕೆ ಫ್ರೆಂಡ್ಸು, ಕುಬ್ಸ ಎಲ್ಲ ಮಾಡೋದು ಮುಗಿದಿಂದ ಎಲ್ಲ ಗಂಡು ಮಕ್ಳಿಗೂ ಊಟ ಮಾಡಿಸಿ ನೆಕ್ಸ್ಟು ಕುಬ್ಸ ಮಾಡೋಕೆ ಬಂದವರೆಲ್ಲರೂ ಊಟ ಮಾಡಿ ಹೋದ್ರು ನೋಡ್ರಿ. ಇನ್ನೊಂದು ಎರಡು ಇಬ್ಬರು ಅದಾರ ಅಷ್ಟ. ಸೊ ತಂಗಿ ಮತ್ತು ತಂಗಿ ಹಸ್ಬೆಂಡ್ ಊಟ ಮಾಡಾಕಂತಾರ ನೋಡ್ರಿ. ನಿನ್ನೆರ ಹಿಂಗೆ ಬಂದಾರಂತ ನೆಕ್ಸ್ಟ್ ಡೇನ ಕುಬ್ಸ ಮಾಡ್ಯಾರ. ಆ್ಯಕ್ಚುಲಿ ನಾನಿದ್ದಾಗನ ಬಂದಿದ್ರು, ಅಷ್ಟೊತ್ತಿಗೆ ತಂಗಿ ಹೋಗಿದ್ಲಲ್ಲ, ಅಲ್ಲಿ ಅವ್ರ ಊರಾಗೂ ಕುಬ್ಸ ಮಾಡೋದೈತಿ ಅಂತೇಳಿ. ಒಂದೊಂದು ಕಡೆ ಒಂದೊಂದು ಸಂಪ್ರದಾಯ ಐತಿ ನೋಡ್ರಿ. ನಮ್ಮ ಕಡೆ ಹಿಂಗೆ ಈ ರೀತಿ ಕುಬ್ಸ ಮಾಡೋ ಪದ್ಧತಿ ಇದ್ರೆ ತಂಗಿ ಗಂಡನ ಊರಾಗ ಮನೆಗೆನ ಬಂದು ಕುಂಕುಮ ಹಚ್ಚಿ ಅಕ್ಕಿ ಬ್ಯಾಳಿ ಬೆಲ್ಲ ರವೆ ಕೊಟ್ಟು ಹೋಗ್ಬಿಡ್ತಾರಂತ, ಮತ್ತು ಸೀರೆ ಬ್ಲೌಸ್ ಪೀಸ್ ಕೊಟ್ಟು ಹೋಗ್ತಾರಂತ. ಸೊ ಈ ರೀತಿ ಸಂಪ್ರದಾಯ ಐತಿ ತಂಗಿ ಗಂಡನ ಊರಾಗ. ನಮ್ಮ ತವ್ರ ಮನ್ಯಾಗ ಹಿಂಗೆ ಸಂಪ್ರದಾಯ ಐತಿ ನೋಡ್ರಿ. ಒಂದೊಂದು ಊರಾಗ ಇದೂ ಇರಂಗಿಲ್ಲ. ಸೊ ಇವಾಗಂತೂ ತಂಗಿ ಡೆಲಿವರಿಗೆ ಬಂದಾಳ ನೋಡ್ರಿ. ಇನ್ನು ಡೆಲಿವರಿ ಎಲ್ಲ ಮುಗಿಸ್ಕೊಂಡನ ಇನ್ನು ತಂಗಿ ಗಂಡನೂರಿಗೆ ಹೋಗುವಂಥದ್ದು. ಸೊ ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ ಫ್ರೆಂಡ್ಸ್. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಹೇಳಿ ಅನ್ಕೊಂಡಿನಿ. ತಂಗಿ ಹೆಂಗೆ ವ್ಲಾಗ್ ಮಾಡ್ಯಾಳ ಅನ್ನೋದು ಹೇಳ್ರಿ, ಒಂದು ಸ್ವಲ್ಪ ಶೇಕ್ ಮಾಡ್ಯಾಳ. ಓಕೆ, ನಾನು ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.